ಹೊನ್ನಾಳಿ ಪಟ್ಟಣದಲ್ಲಿ ನಡೆದ ರಕ್ತದಾನ ಶಿಬಿರ. ಹೊನ್ನಾಳಿ ಪಟ್ಟಣದ ಸಮೀಪವಿರುವ ಎಚ್ ಕಡದಕಟ್ಟೆ ಹ್ಯಾಂಡ್ ಪೋಸ್ಟ್ ಬಳಿ ಇರುವ ನಯರಾ ಪೆಟ್ರೋಲಿಯಂ ಸಂಸ್ಥೆಯ ಶ್ರೀ ಮಂಜುನಾಥ ಫ್ಯೂಯಲ್ಸ್ ಪೆಟ್ರೋಲ್ ಬಂಕ್ನಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಿ ಯಶಸ್ವಿಯಾಗಿ ನಡೆಸಿದರು. ರಕ್ತದಾನವು ಮನುಕುಲದ ದಾನಗಳಲ್ಲಿ ಒಂದಾದ ಅತಿ ಶ್ರೇಷ್ಠವಾದ ದಾನ. ಒಬ್ಬ ವ್ಯಕ್ತಿಯ ಪ್ರಾಣವನ್ನು ಉಳಿಸುವಲ್ಲಿ ಮುಖ್ಯ ಪಾತ್ರ ವಹಿಸುವುದು ರಕ್ತ. ಒಬ್ಬ ವ್ಯಕ್ತಿ ಆರೋಗ್ಯದಿಂದ ಆತನ ಕುಟುಂಬ ಆರೋಗ್ಯವಾಗಿರುತ್ತದೆ. ಅದೇ ರೀತಿ ಒಬ್ಬ ವ್ಯಕ್ತಿಯ ಜೀವ ಉಳಿಸುವ ಅಂಗವಾಗಿ ಪ್ರಮುಖ ಪಾತ್ರ ವಹಿಸುವುದು ರಕ್ತ. ಅನೇಕ ಸಂಸ್ಥೆ, ಸಮಾಜ ಸೇವಕರು, ದಾನಿಗಳು ರಕ್ತದಾನ ಶಿಬಿರವನ್ನು ಆಯೋಜಿಸಿರುತ್ತಾರೆ. ಅದೇ ರೀತಿ ನಯಾರಾ ಪೆಟ್ರೋಲಿಯಂ ಸಂಸ್ಥೆಯು ಸಹ ಈ ಸಮಾಜಮುಖಿ ಕೆಲಸವನ್ನು ಇಂದು ಹೊನ್ನಾಳಿಯ ಸಚಿನ್ ಸತ್ಕಿ ಒಡೆತನದ ಮಂಜುನಾಥ್ ಫ್ಯೂಯಲ್ಸ್ನಲ್ಲಿ ಆಯೋಜಿಸಿದ್ದರು. ಹೊನ್ನಾಳಿ ತಾಲೂಕಿನ ಸಾರ್ವಜನಿಕರು, ಯುವಕರು ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನ ಮಾಡಿದ್ದು ವಿಶೇಷವಾಗಿತ್ತು. ಹಾಗೂ ರಕ್ತದಾನ ಶಿಬಿರವನ್ನು ಎಸ್ಎಸ್ ವೈದ್ಯಕೀಯ ಮಹಾವಿದ್ಯಾಲಯ ದಾವಣಗೆರೆ ಮತ್ತು ಸಂಶೋಧನಾ ಕೇಂದ್ರ ಎಸ್ಎಸ್ ರಕ್ತನಿಧಿ ಕೇಂದ್ರದ ಸಹಯೋಗದಲ್ಲಿ ಆಯೋಜಿಸಿದ್ದರು. ರಕ್ತದಾನ ಮಾಡಿದ ದಾನಿಗಳಿಗೆ ಹಣ್ಣು, ಹಂಪಲು, ಜ್ಯೂಸ್ ನೀಡಿ ಸತ್ಕರಿಸಿದರು. ಈ ಶಿಬಿರದಲ್ಲಿ ಕಾಲೇಜು ವಿದ್ಯಾರ್ಥಿಗಳು, ರೈತರು, ಪತ್ರಕರ್ತರು ಹಾಗೂ ಸಾರ್ವಜನಿಕರು ರಕ್ತದಾನ ಮಾಡಿದರು. ಇನ್ನು ಕೆಲವರು ಮೊದಲನೇ ಬಾರಿ ಸಹ ರಕ್ತದಾನ ಮಾಡಿದ್ದು ವಿಶೇಷವಾಗಿತ್ತು. ಈ ಕಾರ್ಯಕ್ರಮ ಆಯೋಜಿಸಿದ್ದ ನಯರಾ ಬಂಕ್ ಒಡೆತನದ ಮಂಜುನಾಥ ಫ್ಯೂಯಲ್ಸ್ ಕಡದಕಟ್ಟೆ ಪೆಟ್ರೋಲ್ ಬಂಕ್ನ ಮಾಲೀಕರಿಗೆ ಸಾರ್ವಜನಿಕರು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಫ್ಯೂಯಲ್ಸ್ ಮಾಲೀಕರಾದ ಸಚಿನ್ ಸತ್ಕಿ ಹಾಗೂ ಅವರ ಕುಟುಂಬದವರು, ಸ್ನೇಹಿತರು, ಸಮಾಜ ಸೇವಕರಾದ ಅರ್ಕೆರೆ ಅಮಿತ್, ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡುವ ಯುವಕರು, ಜೆಜೆಎಂ ವೈದ್ಯಕೀಯ ವೈದ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.